Hello friends, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಒಂದು ಟ್ಯಾಕ್ಸ್ ಹೆವೆನ್ಸ್ ಅನ್ನುವಂತಹ ಟಾಪಿಕ್ ಕುರಿತಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತೀವಿ. ಕಾಂಟೆಕ್ಸ್ಟ್ ಏನಕ್ಕಿತ್ತು, ಸುದ್ದಿನಲ್ಲಿ ಏನಕ್ಕಿತ್ತು ಅಂತ ಬಂದಾಗ, tax havens accounted for more than half of outward investment made by Indian companies in 2023 to 2024 report. ಅಂದರೆ ಇತ್ತೀಚೆಗೆ RBI ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಒಂದು ರಿಪೋರ್ಟನ್ನು, ಅಂದರೆ ಲೈಕ್ ಫಾರಿನ್ ಇನ್ವೆಸ್ಟ್ಮೆಂಟ್ ಏನಿದೆ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಿಪೋರ್ಟನ್ನು ತಯಾರು ಮಾಡಿದರು. ಆ ರಿಪೋರ್ಟ್ ಪ್ರಕಾರ ನಾವು ಕೇವಲ FDI ಅಂದಾಗ ಕೇವಲ ಹೊರ ರಾಷ್ಟ್ರಗಳಿಂದ ಭಾರತಕ್ಕೆ ಬರುವಂತಹ FDI ಅಂತ ಅಂದ್ಕೊಂಡಿರ್ತೀವಿ. ಅದೇ ರೀತಿಯಲ್ಲಿ ಭಾರತದಲ್ಲಿ ಲೈಕ್ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಥವಾ ಏನೋ ಫಂಕ್ಷನ್ ಅನ್ನು ಮಾಡ್ತಾ ಇರುವಂತಹ ಕಾರ್ಪೊರೇಷನ್ಸ್ ಕಂಪನಿಗಳೇನಿದಾವೆ, ಅದು ಕಾರ್ಪೊರೇಟ್ಗಳೇನಿದಾವೆ, ಕಾರ್ಪೊರೇಟ್ ಹೌಸ್ಗಳೇನಿದಾವೆ, ಅವು ಕೂಡ ಹೊರ ರಾಷ್ಟ್ರಗಳಲ್ಲಿ ಹೂಡಿಕೆಯನ್ನು ಮಾಡ್ತವೆ. ಈ ರೀತಿಯಾದಂತಹ ಮಾಡುವಂತಹ ಹೂಡಿಕೆನಲ್ಲಿ ಇದನ್ನ ಔಟ್ಫ್ಲೋಯಿಂಗ್ ಅಥವಾ ಔಟ್ವರ್ಡ್ ಇನ್ ಲೈಕ್ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಕರಿತೀವಿ, ಅಥವಾ ಔಟ್ವರ್ಡ್ FDI ಅಂತಲೂ ಕೂಡ ಕರಿತೀವಿ. ಈ ರೀತಿಯಾದಂತಹ ಹೊರರಾಷ್ಟ್ರಗಳಲ್ಲಿ ಹೂಡಿಕೆ ಮಾಡುವಂತಹ ಏನು ವ್ಯವಸ್ಥೆ ಇದೆ, ಪದ್ಧತಿ ಇದೆ, ಆ ವ್ಯವಸ್ಥೆಯಲ್ಲಿ ಆ ಹೂಡಿಕೆನಲ್ಲಿ ಆಲ್ಮೋಸ್ಟ್ 50% ಅಷ್ಟು ಹೂಡಿಕೆಗಳು ಈ ರೀತಿಯಾದಂತಹ ಟ್ಯಾಕ್ಸ್ ಹೆವೆನ್ ಅನ್ನುವಂತಹ ಸ್ಥಳಗಳಲ್ಲಿ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ವರದಿಯನ್ನ ಖುದ್ದು RBI ಅವರನ್ನೇ ರಿಪೋರ್ಟ್ ಅನ್ನ ಕೊಡಲಾಗಿದೆ. ಸೊ ಈ ಒಂದು ಇದನ್ನ ನೋಡ್ತಾ ಬಂದಾಗ RBIನ ಏನು ದತ್ತಾಂಶ ಏನಿದೆ ಅಥವಾ RBIನ ಒಂದು ಸ್ಟಾಟಿಸ್ಟಿಕ್ಸ್ ಏನಿದೆ, 2024 ಮತ್ತು 25ರಲ್ಲಿ ಅಂತಹ ಹೂಡಿಕೆಗಳಲ್ಲಿ ಸುಮಾರು 56% ಅಷ್ಟು ಹೂಡಿಕೆಯನ್ನ Singapore, Mauritius, UAE, Netherlands, UK ಮತ್ತು ಸ್ವಿಟ್ಜರ್ಲ್ಯಾಂಡ್ಗಳಲ್ಲಿ ಯೂಶಲಿ ಹೂಡಿಕೆಯನ್ನು ಹೆಚ್ಚು ಮಾಡಲಾಗಿದೆ. ಈ ರೀತಿಯಾದಂತಹ ಹೂಡಿಕೆಗಳು ಯೂಶಲಿ ಏನು ಈ ರಾಷ್ಟ್ರಗಳು ಏನು ಹೇಳಿದೆ, ಸಿಂಗಾಪುರ್ ಆಗಿರ್ಬೋದು, ಮಾರಿಷಿಯಸ್ ಆಗಿರ್ಬೋದು, UAE ಆಗಿರ್ಬೋದು, ನೆದರ್ಲ್ಯಾಂಡ್ಸ್ ಆಗಿರ್ಬೋದು, UK and ಸ್ವಿಟ್ಜರ್ಲ್ಯಾಂಡ್ಗಳಲ್ಲಿ ಯೂಶಲಿ ಹೆಚ್ಚಿನ ಒಂದು ಟ್ಯಾಕ್ಸ್ ರೇಟ್ಗಳು ತುಂಬಾ ಕಮ್ಮಿ ಇರ್ತವೆ ಮತ್ತು ತುಂಬಾ ಸೀಕ್ರೆಸಿಯನ್ನ ಅಥವಾ ಇನ್ಫಾರ್ಮೇಶನ್ ಕೊಡದಲ್ಲಿರುವಂತಹ ಲೈಕ್ ಹೊರ ರಾಷ್ಟ್ರಗಳಿಗೆ ಅಥವಾ ಯಾರು ನಮ್ಮ ರಾಷ್ಟ್ರಗಳಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂತಹ ವರದಿಯನ್ನು ಕೊಡೋದೇ ಇಲ್ಲ ಈ ರಾಷ್ಟ್ರಗಳು. ಅಂತಹ ರಾಷ್ಟ್ರಗಳಲ್ಲಿ ಹೆಚ್ಚಿನ ಒಂದು ಹೂಡಿಕೆಯನ್ನು ಮಾಡೋದ್ರ ಮೂಲಕ ತಮ್ಮ ಆದಾಯವನ್ನ ಅಲ್ಲಿ ಲೈಕ್ ಏನು ಚಾನಲೈಸ್ ಮಾಡ್ತಾರೆ. ಆ ಮೂಲಕ ಭಾರತಕ್ಕೆ ಏನು ಒಂದು ಆದಾಯದ ಒಂದು ತೆರಿಗೆಯನ್ನು ಕಟ್ಟಬೇಕಾಗಿತ್ತು, ಆ ತೆರಿಗೆಯನ್ನು ತಪ್ಪಿಸುವಂತಹ ಕೆಲಸವನ್ನ ಮಾಡಲಾಗುತ್ತೆ. ಸೊ ಈ ರೀತಿಯಾದಂತಹ ಟ್ಯಾಕ್ಸ್ ಹೆವೆನ್ ಅಂತ ಕರಿತಾ ಬರ್ತೀವಿ. ಸೊ ಇನ್ನು ಟ್ಯಾಕ್ಸ್ ಏನು, ಈ ಪದದ ಅರ್ಥವೇನು ಅಂತ ನಾವು ಮೊದಲಿಗೆ ಅರ್ಥವನ್ನು ನೋಡೋದಾದ್ರೆ, ಈ ಟ್ಯಾಕ್ಸ್ ಹೆವೆನ್ಸ್ ಅಥವಾ ಏನು ತೆರಿಗೆ ಸ್ವರ್ಗ ಪ್ರದೇಶಗಳು ಅಂತ ಕರಿತೀವಿ. ಇದು ಕನಿಷ್ಠವಾದಂತಹ ಅಥವಾ ಯಾವುದೇ ಆದಂತಹ ತೆರಿಗೆಯ ಒಂದು ದರವನ್ನ ವಿಧಿಸದೆ ಮತ್ತು ಹೆಚ್ಚಿನ ಒಂದು ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವಂತಹ ಮತ್ತು ಕಡಿಮೆ ನಿಯಂತ್ರಕ ಮೇಲ್ವಿಚಾರಣೆಯನ್ನ ಹೊಂದಿರುವಂತಹ ನ್ಯಾಯವ್ಯಾಪ್ತಿ ಜೂರಿಡಿಕ್ಷನ್ಸ್ ಅನ್ನು ಹೊಂದಿರುವಂತಹ ಪ್ರದೇಶಗಳೇನಿರ್ತವೆ ಅವನ್ನ ಟ್ಯಾಕ್ಸ್ ಹೆವೆನ್ಸ್ ಅಂತ ಕರಿತೀವಿ ಅಥವಾ ತೆರಿಗೆ ಸ್ವರ್ಗಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಮಾರಿಷಸ್ ಆಗಿರ್ಬೋದು, ನೆದರ್ಲ್ಯಾಂಡ್ಸ್ ಆಗಿರ್ಬೋದು, ಸಿಂಗಾಪುರ್ ಆಗಿರ್ಬೋದು, ಇವೆಲ್ಲವೂ ಕೂಡ ಕೇವಲ ಒಂದು ಲೈಕ್ ಕಡಿಮೆ 0.1% 0.1%, ಮಿನಿಮಮ್ 2% ಅಷ್ಟು ಟ್ಯಾಕ್ಸ್ ರೇಟ್ಗಳನ್ನು ಹೊಂದಿರುವಂತಹ, ಕೆಲವು ಪ್ರದೇಶಗಳಲ್ಲಿ ಟ್ಯಾಕ್ಸ್ ರೇಟ್ ಕೂಡ ಇರೋದಿಲ್ಲ. ಸೊ ಟ್ಯಾಕ್ಸ್ ರೇಟ್ಗಳಿಲ್ದಲೇ ಇರುವಂತಹ ಕೂಡ ಮತ್ತು ಹೆಚ್ಚಿನ ಒಂದು ಸೀಕ್ರಸಿಯನ್ನ ಮತ್ತು ಫಾರ್ ಎಕ್ಸಾಂಪಲ್, ಇಂಡಿಯಾದಿಂದ ಇಲ್ಲಿ ಯಾರಾದರೂ ಬೇರೆ ರಾಷ್ಟ್ರಗಳಲ್ಲಿ ಹೂಡಿಕೆಯನ್ನು ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡಿ ಅಂತ ನಾವು ಆ ರಾಷ್ಟ್ರಗಳನ್ನು ಕೇಳಿದಾಗ ಅದು ಅವ್ರು ಕೊಡ್ದಲೇ ಇರುವಂತಹ, ಅಂದರೆ ಅವ್ರೇನು ಹೇಳ್ತಾರೆ, ನಮ್ಮ ರಾಷ್ಟ್ರದಲ್ಲಿ ಯಾರು ಹೂಡಿಕೆ ಮಾಡಿದ್ದಾರೆ ಇಲ್ಲಿ ಒಂದಷ್ಟು ಅಗ್ರಿಮೆಂಟ್ಗಳನ್ನ ಮಾಡ್ಕೊಂಡಿರ್ತೀವಿ, ಆ ಅಗ್ರಿಮೆಂಟ್ಗಳ ಪ್ರಕಾರ ನಾವು ರೂಲ್ಸ್ ರೆಗ್ಯುಲೇಷನ್ಸ್ ಪ್ರಕಾರ ನಮ್ಮ ರಾಷ್ಟ್ರದ ಹೂಡಿಕೆದಾರರ ಬಗ್ಗೆ ನಾವು ಯಾವುದೇ ಮಾಹಿತಿಯನ್ನು ಕೊಡೋ ಹಾಗಿಲ್ಲ. ಸೊ ಈ ರೀತಿಯಾದಂತಹ ಮಾತುಗಳು ಕೇಳಿ ಬರುವಂತಹ ಪ್ರದೇಶಗಳೇನಿರುತ್ತೆ ಇವೆಲ್ಲವನ್ನು ಕೂಡ ನಾವು ಟ್ಯಾಕ್ಸ್ ಹೆವೆನ್ಸ್ ಅಂತ ಕರಿತೀವಿ. ಅಂದರೆ ಇದನ್ನು ಸಿಂಪಲ್ ಆಗಿ ಲೇಮನ್ ಲ್ಯಾಂಗ್ವೇಜ್ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಭಾರತದಲ್ಲಿ ಒಂದಷ್ಟು ಕಂಪ್ನಿಗಳು ಕೆಲಸ ಮಾಡ್ತವೆ ಅಂತ ಅನ್ಕೊಳ್ಳೋಣ. ABC ಅನ್ನುವಂಥದ್ದು ಒಂದು ಕಂಪನಿ. ಈ ABC company ವರ್ಷಕ್ಕೆ ನೂರಾರು ಸಾವಿರ ಕೋಟಿನಲ್ಲಿ ವ್ಯವಹಾರವನ್ನು ನಡೆಸುತ್ತೆ, ಸಾವಿರಾರು ಕೋಟಿ ರೂಪಾಯಿಗಳಲ್ಲಿ ಆದಾಯವನ್ನು ಕೂಡ ಗಳಿಸುತ್ತೆ. ಇನ್ಕಮ್ ಅಂತ ಕರಿತೀವಿ, ಸಾವಿರಾರು ಕೋಟಿಗಳಲ್ಲಿ ಇನ್ಕಮ್ ಅನ್ನು ಗಳಿಸುವಂಥದ್ದು. ಈ ಇನ್ಕಮ್ ಮೇಲೆ ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಟ್ಯಾಕ್ಸ್ ಇರುತ್ತೆ. ಮೋರ್ ದೆನ್ 30%ವರೆಗೂ ಯೂಶಲಿ ಟ್ಯಾಕ್ಸ್ಗಳನ್ನು ನಾವು ಪೇ ಮಾಡಬೇಕಾಗಿರುತ್ತೆ, ಅಥವಾ ಕಾರ್ಪೊರೇಷನ್ ಟ್ಯಾಕ್ಸ್ ಅಂತ ಕರಿತೀವಿ, ಮೋರ್ ದೆನ್ 30% ಇರುತ್ತೆ. ಅದನ್ನು ಯೂಶಲಿ ಈ ಟ್ಯಾಕ್ಸ್ ರೇಟನ್ನು ತಪ್ಪಿಸೋದಕ್ಕೋಸ್ಕರ ಏನು ಮಾಡ್ತಾರೆ, ಈ ಆದಾಯ ಅಂತ ಕನ್ಸಿಡರೇಷನ್ ಮಾಡೋಕ್ಕೆ ಮುಂಚೆನೆ ಇದನ್ನು ಇನ್ವೆಸ್ಟ್ಮೆಂಟ್ ಅಂತ ಬೇರೆ ರಾಷ್ಟ್ರಗಳಲ್ಲಿ ಬೇರೆ ಪ್ರದೇಶಗಳಲ್ಲಿ ಹೂಡಿಕೆಯನ್ನು ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ಮಾರಿಷಿಯಸ್, ಸಿಂಗಾಪುರನ್ನೇ ತಗೊಳ್ಳೋಣ. ಈ ಸಿಂಗಾಪುರನ್ನು ಕೂಡ ಟ್ಯಾಕ್ಸ್ ಹೆವನ್ ಅಂತಲೇ ಕೂಡ ಕನ್ಸಿಡರ್ ಮಾಡ್ತಾರೆ. ಸೊ ಏನು ಮಾಡುವಂಥದ್ದು, ನನಗೆ ಇಲ್ಲೊಂದಷ್ಟು 1000 ಕೋಟಿ ಆದಾಯಗಳು ಬಂದಿದೆ, ಈ 1000 ಕೋಟಿನಲ್ಲಿ ಏನು ಮಾಡ್ತೀನಿ, ನಾನೊಂದು 500 ಕೋಟಿಯನ್ನು ಸಿಂಗಾಪುರದ ಒಂದು ಬಿಸ್ನೆಸ್ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡುವಂಥದ್ದು. ಸೊ ಅಥವಾ ಅಲ್ಲಿ ಬ್ಯಾಂಕ್ಗಳಲ್ಲಿ ನಾನು ಒಂದಷ್ಟು ಅಲ್ಲಿನ ಸೆಕ್ಯೂರಿಟೀಸು ಬಾಂಡ್ಸು ಏನಿರುತ್ತೆ ಅದನ್ನು ಬೈ ಮಾಡುವಂಥದ್ದು. ಆ ಮೂಲಕ 500 ಕೋಟಿ ಅಲ್ಲಿ ಚಾನಲೈಸ್ ಮಾಡಿದೆ. ಇನ್ನು ಮಿಕ್ಕಿದ್ದೇನಿತ್ತು, ಇನ್ನೊಂದು 500 ಕ್ರೋರ್ಸ್ ಏನಿತ್ತು, ಮಾರಿಷಿಯಸ್ಸು ಅಥವಾ ಅದರ್ ನೆದರ್ಲ್ಯಾಂಡ್ಸು ಈ ರೀತಿಯಾದಂತಹ ರಾಷ್ಟ್ರಗಳಲ್ಲಿ ಅಲ್ಲೊಂದು 300 ಕೋಟಿ ಇಲ್ಲೊಂದು 200 ಕೋಟಿಯಷ್ಟು ಹೂಡಿಕೆಯನ್ನು ಮಾಡಿದೆ. ಈಗೇನಾಯಿತು, ನನ್ನ ಹತ್ರ ಸಾವಿರ ಕೋಟಿ ಏನಿತ್ತು ಅದೆಲ್ಲವೂ ಕೂಡ ನನ್ನ ಆದಾಯವನ್ನು ಹೂಡಿಕೆ ಅಂತ ಬೇರೆ ರಾಷ್ಟ್ರಗಳಲ್ಲಿ ನಾನು ಅದನ್ನು ಚಾನಲೈಸ್ ಮಾಡಿಬಿಟ್ಟೆ. ಸೊ ನಾನೇನು ಹೇಳ್ತೀನಿ, ಈಗ 0 to 0 ಆಗಿದೆ, ನಂದು ಯಾವುದೇ ರೀತಿಯಾದಂಥ ಆದಾಯವನ್ನು ನಾನು ಗಳಿಸಿಲ್ಲ. ಸೊ ಅಂದರೆ ನನ್ನ ಸಬ್ಸಿಡಿಯರಿ ಇನ್ಸ್ಟಿಟ್ಯೂಷನ್ಸ್ ಏನಿತ್ತು, ಅದು ಸಬ್ಸಿಡಿಯರಿ ಅಂಗಸಂಸ್ಥೆಗಳು ಅಂತ ನಾವೇನು ಕರಿತೀವಿ, ಅಲ್ಲಿ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡ್ತಾ ಇರೋದ್ರಿಂದಾಗಿ ನನ್ನ ಆದಾಯ ಇಲ್ಲ. ಅದರಿಂದಾಗಿ ನಾನು ಹೆಚ್ಚಿನ ಒಂದು ತೆರಿಗೆಯನ್ನು ಇಲ್ಲಿ 30% ಅಷ್ಟು ತೆರಿಗೆಯನ್ನು ಕಟ್ಟುವಂತಹ ಪ್ರಮೇಯ ಕಂಡು ಬರೋದಿಲ್ಲ. ಸೊ ಈ ರೀತಿಯಾದಂಥ ಮಾಡೋದನ್ನು ನಾವು ಟ್ಯಾಕ್ಸ್ ಹೆವೆನ್ ಪ್ರದೇಶಗಳು ಅಂತ ಕರಿತೀವಿ. ಇದು ತುಂಬ ಪ್ರಸಿದ್ಧವಾದಂತಹ ರಾಷ್ಟ್ರಗಳು ಅಂತ ಬಂದಾಗ ಪನಮಾ ಆಗಿರ್ಬೋದು, ನೆದರ್ಲ್ಯಾಂಡ್ಸ್ ಆಗಿರ್ಬೋದು, ಸಿಂಗಾಪುರ್ ಆಗಿರ್ಬೋದು, ಮಾರಿಷಿಯಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ರೀತಿಯಾದಂತಹ ಟ್ಯಾಕ್ಸ್ ಹೆವೆನ್ ಪ್ರದೇಶಗಳಾಗಿ ಕೆಲಸವನ್ನು ಮಾಡ್ತವೆ. ಈ ಪ್ರದೇಶಗಳು ಅತಿ ಕಡಿಮೆ ಅಥವಾ ನಿಲ್ ಅಥವಾ ನೆಗೆಟಿವ್ ಟ್ಯಾಕ್ಸ್ ರೇಟ್ಗಳನ್ನು ನೀಡೋದ್ರ ಮೂಲಕ ಹೆಚ್ಚಿನ ಹೂಡಿಕೆದಾರರನ್ನು ಆಕರ್ಷಣೆ ಮಾಡಿಕೊಂಡು ಆ ಮೂಲಕ ಅವರಿಗೆ ಹೆಚ್ಚಿನ ಒಂದು ಕಡಿಮೆ ನಿಯಂತ್ರಕ, ಅಂದರೆ ನಿಮ್ಮ ಮನಿ ಎಲ್ಲಿಂದ ಬಂತು, ಸೋರ್ಸ್ ಏನು, ಯಾವ ಕೆಲಸ ಮಾಡ್ತಾ ಇದ್ದೀರಾ, ಯಾವ ಮೂಲಕ ಇನ್ನು ಯಾವ ಒಂದು ಆಧಾರದ ಮೇಲೆ ಆದಾಯವನ್ನು ಗಳಿಸ್ತಾ ಇದ್ದೀರಾ, ಈ ರೀತಿಯಾದಂತಹ ಯಾವುದೇ ಒಂದು ಸ್ಕ್ರೂನಿಟಿಯನ್ನು, ಯಾವುದೇ ಒಂದು ಅಂಕಿಅಂಶಗಳನ್ನು ಕೇಳದೆ ಅವರಿಗೆ ಒಂದಷ್ಟು ಸೇವೆಗಳನ್ನು, ಆರ್ಥಿಕ ಸೇವೆಗಳನ್ನು ಒದಗಿಸುವಂತಹ ಏನು ಪ್ರದೇಶಗಳಿರ್ತವೆ ಅದನ್ನು ಪನಾಮಾ ಅಥವಾ ಏನು ಟ್ಯಾಕ್ಸ್ ಎವೆನ್ ಅಂತಲೂ ಕೂಡ ಕರಿತೀವಿ. ಈ ಟ್ಯಾಕ್ಸ್ ಎವೇಷನ್, ಈ ಟ್ಯಾಕ್ಸ್ ಎವೆನ್ಸ್ಗಳನ್ನು ಒಂದು ಇದಾಗಿ ಟ್ಯಾಕ್ಸ್ ಎವೇಷನ್ ಅನ್ನುವಂಥ ಪದಗಳನ್ನು ಕೂಡ ಬಳಸ್ತಾರೆ. ನೆಕ್ಸ್ಟ್ ಇದರಲ್ಲಿ ನಾವು ಅದನ್ನು ನೋಡ್ತಾ ಬರೋಣ.
ಟ್ಯಾಕ್ಸ್ ಅವಾಯ್ಡೆನ್ಸು ಟ್ಯಾಕ್ಸ್ ಎವೇಷನ್ಗೆ ಏನು ಡಿಫ್ರೆನ್ಸ್ ಅಂತ ಬಂದಾಗ, ಯೂಶಲಿ ಟ್ಯಾಕ್ಸ್ ಅವಾಯ್ಡೆನ್ಸ್ ಅನ್ನುವಂಥದ್ದು ಒಂದು ಲೀಗಲ್, ಅಂದರೆ ಲೀಗಲ್ ಪ್ರೋಸೆಸ್ ಮೂಲಕನೇ ಇರುವಂತಹ ಕಾನೂನುಗಳ ಮೂಲಕವೇ ಅಥವಾ ನಿಯಮಗಳ ಮೂಲಕನೇ ಹೆಚ್ಚಿನ ಒಂದು ತೆರಿಗೆಯನ್ನು ಮೇನ್ ಪೇ ಮಾಡಬೇಕಾಗತ್ತೆ, ಪಾವತಿಸಬೇಕಾಗತ್ತೆ. ಅದನ್ನು ಆದಷ್ಟು ಮಿನಿಮೈಸ್ ಮಾಡುವಂಥದ್ದು. ಅಂದರೆ ಕ್ಲಾಸ್ಗಳಿರ್ತವೆ, ಸಬ್ ಕ್ಲಾಸ್ಗಳಿರ್ತವೆ, ಅವೆಲ್ಲವನ್ನು ಕೂಡ ಬಳಸ್ಕೊಂಡು ಒಂದು ಲೈಕ್ ಮೋರ್ ದೆನ್ ಏನೋ ಒಂದಷ್ಟು 100 ರೂಪಾಯಿಗಳನ್ನ ಟ್ಯಾಕ್ಸ್ ಕಟ್ಟಬೇಕಾಗಿದ್ರೆ ಅದನ್ನು ಕಮ್ಮಿ ಮಾಡಿಕೊಂಡು ಒಂದು 40-50 ರೂಪಾಯಿ ಟ್ಯಾಕ್ಸ್ ರೇಟ್ ಇಳಿಸುವಂಥದ್ದನ್ನ ಟ್ಯಾಕ್ಸ್ ಅವಾಯ್ಡೆನ್ಸ್ ಅಂತ ಕರಿತೀವಿ. ಇನ್ನು ಟ್ಯಾಕ್ಸ್ ಎವೇಷನ್ ಅಂತ ಬಂದಾಗ ಕಾನೂನಿಗೆ ವಿರುದ್ಧವಾಗಿ ಇಲ್ಲೀಗಲ್ ಆಗಿ ಏನು ಲೈಕ್ ಅನ್ಯ ದಾರಿಗಳನ್ನು ಬಳಸ್ಕೊಂಡು ಟ್ಯಾಕ್ಸನ್ನು ಕಟ್ಟದಲ್ಲೇ ಇರೋ ರೀತಿಯಲ್ಲಿ ಬೇರೆ ಏನು ಲೈಕ್ ಅವಾಲ್ ಆಗಿರ್ಬೋದು, ಮನಿ ಟ್ರಾಫಿಕಿಂಗ್ ಆಗಿರ್ಬೋದು, ಈ ರೀತಿಯಾದಂತಹ ಏನು ಟ್ಯಾಕ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು, ಈ ರೀತಿಯಾದಂಥದನ್ನು ಟ್ಯಾಕ್ಸ್ ಎವೇಷನ್ ಅಂತ ಪದವನ್ನು ಬಳಸ್ತಾ ಬರ್ತೀವಿ. ಇದನ್ನು ನಿಮಗೆ ಟ್ಯಾಕ್ಸ್ ಅವಾಯ್ಡೆನ್ಸ್ ಅಂಡ್ ಟ್ಯಾಕ್ಸ್ ಎವೇಷನ್ಗೂ ನಿಮ್ಮ ಡಿಫ್ರೆನ್ಸನ್ನು ತಿಳಿಸ್ತಾ ಬರ್ತಾರೆ. ಇನ್ನು ಈ ಟ್ಯಾಕ್ಸ್ ಹೆವೆನ್ಸ್ ಏನಿದೆ, ಇದರಲ್ಲಿ ಒಂದಷ್ಟು ಪ್ರಕಾರಗಳು, ಟೈಪ್ಸ್ಗಳನ್ನು ಕೂಡ ನಾವು ನೋಡ್ತಾ ಬರ್ತೇವೆ. ಮೊದಲಿಗೆ ಶುದ್ಧ ಏನು ಟ್ಯಾಕ್ಸ್ ಹೆವೆನ್ಸ್ ಅಂತ ಕರೆಯುವಂಥದ್ದು. ಇಲ್ಲಿ ಆದಾಯ ಮತ್ತು ಬಂಡವಾಳ ಎದನ್ನು ಕೂಡ ಲಾಭವನ್ನು ವಿಧಿಸದ ಒಂದು ರಾಷ್ಟ್ರಗಳಾಗಿರ್ತವೆ. ಉದಾಹರಣೆ ಬರ್ಮಾಣ ಆಗಿರ್ಬೋದು, ಕೆಮ್ಮನ್ ಐಲ್ಯಾಂಡ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಆ ಥರ ಬರುತ್ತೆ. ಇನ್ನೊಂದು ಡಬಲ್ ಟ್ಯಾಕ್ಸೇಷನ್ಗೆ ಸಂಬಂಧಪಟ್ಟಂತಹ ಏನು ಅಗ್ರಿಮೆಂಟ್ಗಳನ್ನು ಮಾಡ್ಕೊಂಡಿರೋದ್ರಿಂದಾಗಿ ಸೊ ಇಲ್ಲಿ ಹೆಚ್ಚಿನ ಒಂದು ತೆರಿಗೆಗಳು ಕಮ್ಮಿ ಇರ್ತವೆ. ಆ ರೀತಿಯಾದಂತಹ ರಾಷ್ಟ್ರಗಳ ಮೇಲೆ ಹೆಚ್ಚಿನ ಹೂಡಿಕೆಯನ್ನು ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ಐರ್ಲ್ಯಾಂಡ್ಸು, ಸ್ವಿಟ್ಜರ್ಲ್ಯಾಂಡು ಅಥವಾ ಏನು ಲಿಚನ್ಸ್ಪೈನ್ಸು, ಯುರೋಪ್ನಲ್ಲಿರುವಂತಹ ರಾಷ್ಟ್ರಗಳು ಈ ರೀತಿಯಾದಂತಹ ಕೆಲಸವನ್ನು ಮಾಡ್ತವೆ. ಅಥವಾ ಗಡಿಯಾಚೆಗಿನ ವಹಿವಾಟುಗಳಿಗೆ ಸಂಬಂಧಪಟ್ಟಂತಹ ತೆರಿಗೆಯನ್ನು ಪಾವತಿಸುವುದರಿಂದ ವಿನಾಯಿತಿಯನ್ನು ನೀಡುವಂತಹ ದೇಶಗಳು, ಫಾರ್ ಎಕ್ಸಾಂಪಲ್ ಕೋಸ್ಟರಿಕಾ, ಫಿಲಿಪೈನ್ಸು, ಪನಾಮ, ಈ ರೀತಿಯಾದಂಥ ರಾಷ್ಟ್ರಗಳು ನಮ್ಮಲ್ಲಿ ಒಂದು ಲೈಕ್ ಕೆಲಸವನ್ನು ಮಾಡ್ತಾ ಬರ್ತವೆ. ಇನ್ನೊಂದು ಆಫ್ಶೋರ್ ಅಥವಾ ಆಫ್ಶೋರ್ ಆ್ಯಂಡ್ ಹೋಲ್ಡಿಂಗ್ ಕಂಪನಿಗಳಿಗೆ ಆದ್ಯತೆಯ ಆಧಾರದ ಮೇಲೆ ಗೌರವವನ್ನು ಅಥವಾ ಈ ರೀತಿಯಾದಂತಹ ಬೆನಿಫಿಟ್ಸನ್ನು ನೀಡುವಂತಹ ರಾಷ್ಟ್ರಗಳು, ಫಾರ್ ಎಕ್ಸಾಂಪಲ್ ಆಸ್ಟ್ರಿಯಾ, ಥಾಯ್ಲ್ಯಾಂಡ್ಸು, ಲಕ್ಸಂಬರ್ಗ್ ಕಂಟ್ರಿಗಳು ಈ ರೀತಿಯಾದಾಗಿ ಇದು ಮಾಡ್ತವೆ. ಇನ್ನು ರಫ್ತು ಆಧಾರಿತವಾದಂತಹ ಕೈಗಾರಿಕೆಗಳಿಗೆ ತೆರಿಗೆ ಹೆವೆನ್ಸ್ ಆಗಿ ಅಥವಾ ಟ್ಯಾಕ್ಸ್ ಹೆವೆನ್ ಆಗಿ ಕಾರ್ಯನಿರ್ವಹಿಸುವಂತಹ ಇದು ಅಂತ ಬಂದಾಗ ಐರ್ಲ್ಯಾಂಡು, ಪೋರ್ಚುಗಲ್ಲು, ಸೊ ಇವೆಲ್ಲವೂ ಕೂಡ ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡ್ತಾ ಬರ್ತವೆ ಅನ್ನುವಂಥದ್ದನ್ನು ನೋಡುವಂಥದ್ದು. ಇನ್ನೊಂದು ಈ ಟ್ಯಾಕ್ಸ್ ಹೆವೆನಲ್ಲಿ ಬೆಸ್ಟ್ ಎಕ್ಸಾಂಪಲ್ ಅಂತ ಬಂದಾಗ ಆಪಲ್ ಇಂಕ್ ಅನ್ನುವಂಥದ್ದು ನಿಮಗೆಲ್ಲವೂ ಕೂಡ ಗೊತ್ತಿರುತ್ತೆ. ಅಂದರೆ ಆಪಲ್ ಅಥವಾ ಐಫೋನನ್ನು ಯೂಶಲಿ ನೀವು ಬಿಲ್ಡ್ ಮಾಡುವಂತಹ ಏನು ಆಪಲ್ ಇಂಕ್ ಅನ್ನುವಂತಹ ಸಂಸ್ಥೆ ಇದೆ, ಯೂಶಲಿ ಇದು ಮೇನ್ ಹೆಡ್ ಆಫೀಸ್, ಮೇನ್ ಕಾರ್ಯಾಚರಣೆ ಇರುವಂಥದ್ದು ಅಮೆರಿಕಾದಲ್ಲಿ, ನಿಮಗೆ ಎಲ್ಲ ಗೊತ್ತಿರೋ ಹಾಗೆ USA ನಲ್ಲಿ. And other products world wide usually ನಿಮಗೆ ಅವಾಯ್ಡ್ ಆಗುತ್ತೆ. ಇದನ್ನೊಂದು MNC ಅಂತಲೂ ಕೂಡ ಕರಿತಾ ಬರ್ತೀವಿ. ಸೊ ಇತ್ತೀಚೆಗೆ ಭಾರತ ನಿಮಗೆ ಆಲ್ರೆಡಿ ಚೀನಾದಲ್ಲಿ ಇರೋದು ಪ್ರೊಡಕ್ಷನ್ ಹೌಸ್ಗಳು ಕೂಡ ಇದೆ, ಅದನ್ನು ಭಾರತದಲ್ಲೂ ಕೂಡ ಅಸೆಂಬಲ್ ಹೌಸಸ್ಗಳು, ಅದ್ರ ಜೊತೆಗೆ ಇಲ್ಲೇ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳನ್ನು ಬಿಲ್ಡ್ ಮಾಡೋದಕ್ಕೆ ಮಾಡ್ತಿದ್ದಾರೆ. ಸೊ ಇದನ್ನು ನಾವು MNC ಅಂತಲೂ ಕೂಡ ಕರಿತೀವಿ. ಸೊ ಅದರ ಜೊತೆಗೆ ಈ ಆಪಲ್ ಇಂಕ್ ಅವರು ಅಥವಾ ಆಪಲ್ ಇಂಕ್ ಅನ್ನುವಂಥ ಒಂದು ಮಾತೃ ಸಂಸ್ಥೆ ಏನಿದೆ, ಅದು ಏನು ತನ್ನ ಹೆಡ್ ಆಫೀಸನ್ನು ಯೂಶಲಿ ಹೊಂದಿರುವಂಥದ್ದು ನಮಗೆಲ್ಲ ಗೊತ್ತಿರೋ ಹಾಗೆ ಐರ್ಲ್ಯಾಂಡ್ನಲ್ಲಿ. ಅಲ್ಲಿ ಕಡಿಮೆ ಟ್ಯಾಕ್ಸ್ ರೇಟ್ಗಳನ್ನು ಹೊಂದಿದೆ. ಸೊ ಅದರಿಂದಾಗಿ ಹೆಚ್ಚಿನ ಒಂದು ಟ್ಯಾಕ್ಸನ್ನು ಅಮೆರಿಕದಲ್ಲಿ ಅವರು ಪೇ ಮಾಡಬೇಕಾಗಿಲ್ಲ, ಯಾಕಂದರೆ ಅವರ ಆದಾಯವನ್ನೆಲ್ಲ ತೋರಿಸುವಂಥದ್ದು ಐರ್ಲ್ಯಾಂಡನ್ನ ಒಂದು ಅಂಕಿಅಂಶಗಳ ಪ್ರಕಾರ. ಸೊ ಅದರಿಂದಾಗಿ ಮೋರ್ ದೆನ್ ವಾರ್ಷಿಕವಾಗಿ 64.3 4 ಬಿಲಿಯನ್ ಅಷ್ಟು ತೆರಿಗೆಗಳನ್ನು ಅವರು ತಪ್ಪಿಸ್ತಾ ಇದ್ದಾರೆ. ಸೊ ಆಪಲ್ ಇಂಕ್ ಅವರು. ಅದೇ ಸಂಸ್ಥೆ ಏನಾದರೂ ಅಮೆರಿಕಾದಲ್ಲಿ ರಿಜಿಸ್ಟರ್ ಆಗಿದ್ದರೆ ಅವರು 65.4 ಅಷ್ಟು ಬಿಲಿಯನ್ ಡಾಲರ್ಗಳಷ್ಟು, ಏನು ಅದು like it's not 1,000 2,000ದಲ್ಲ, billion ಡಾಲರ್ಗಳಷ್ಟು ಟ್ಯಾಕ್ಸನ್ನು ಪೇ ಮಾಡಬೇಕಾಗಿತ್ತು. ಸೊ ಈ ರೀತಿಯಾದಂತಹ ಕೆಲಸವನ್ನು ಮಾಡೋದನ್ನು ಯೂಶಲಿ ನಾವು ಟ್ಯಾಕ್ಸ್ ಹೆವೆನ್ಸ್ ಕರೆಯುತ್ತಾ ಬರುವಂಥದ್ದು. ಈ ಟ್ಯಾಕ್ಸ್ ಹೆವೆನ್ಗಳಿಂದಾಗಿ ಒಂದು ಆರ್ಥಿಕತೆ ಮೇಲೆ, Economy ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರ್ತವೆ ಅಂತ ನೋಡ್ತಾ ಬಂದಾಗ ನಮಗೆ ಮುಖ್ಯವಾಗಿ ಯೂಶಲಿ ಒಂದು ಆರ್ಥಿಕತೆಯ ಅಭಿವೃದ್ಧಿಗೆ ಅಗತ್ಯವಾದಂತಹ ಹಣದ ಒಂದು ಕೊರತೆಯನ್ನು ಉಂಟು ಮಾಡುವಂಥದ್ದು. ನಿಮ್ಗೆ ಅವಾಗಲೇ ಹೇಳಿದಾಗೆ ಇಲ್ಲಿರುವಂತಹ ಒಂದು ಏನು ಆದಾಯವನ್ನು ಏನಿರುತ್ತೆ ಅದನ್ನು ಬೇರೆ ರಾಷ್ಟ್ರಗಳಿಗೆ ಚಾನಲೈಸ್ ಮಾಡೋದ್ರಿಂದಾಗಿ ಈ ಆದಾಯ ಇಲ್ಲೇ ಇನ್ವೆಸ್ಟ್ಮೆಂಟ್ ಆಗುವಂತಹ ಅಥವಾ ಇಲ್ಲೇ ಟ್ಯಾಕ್ಸ್ ಮೂಲಕ ಇನ್ನೊಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಏನು ಲೈಕ್ ಪೇ ಮಾಡೋದಕ್ಕೆ, ಬಂಡವಾಳ ಹೂಡೋದಕ್ಕೆ ತುಂಬಾ ಕಮ್ಮಿ ಕೊರತೆಯನ್ನು ಬೀಳುತ್ತೆ. ಅದರಿಂದಾಗಿ ಆರ್ಥಿಕತೆಗೆ ಅಗತ್ಯವಾದಂತಹ ಹಣಗಳ ಕೊರತೆ ಆಗಿರ್ಬೋದು, ಸರ್ಕಾರದ ಕಾನೂನು ಕ್ರಮಗಳಿಗೆ ಅಥವಾ ಸರ್ಕಾರದ ಇನಿಷಿಯೇಟಿವ್ಗಳಿಗೆ, ಸೋಶಿಯೋ ಎಕನಾಮಿಕ್ ಕಾಸ್ಗೆ ಸಂಬಂಧಪಟ್ಟ ಹಾಗೆ ಏನಿದ್ರು ಇನಿಷಿಯೇಟಿವ್ ತೆಗೆದುಕೊಳ್ಳೋಕೆ ಹೆಚ್ಚಿನ ಒಂದು ಹಣಕಾಸಿನ ಅಡ್ಡಿಯನ್ನು ಉಂಟು ಮಾಡುವಂಥದ್ದು. ತೆರಿಗೆಯಲ್ಲಿ ಅಸಮಾನ ವಿತರಣೆ ಅಂತ ಕರಿತೀವಿ. ಯೂಶಲಿ ಆಲ್ವೇಸ್ ಒಂದು ಇದಿದೆ ಅಂದರೆ poor will pay more tax and richer will pays always less tax ಅನ್ನುವಂಥದ್ದು. ನಮಗೆಲ್ಲ ಗೊತ್ತಿರೋ ಹಾಗೆ ರಿಚ್ ಪರ್ಸನ್ಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಟ್ಯಾಕ್ಸನ್ನು ಪೇ ಮಾಡ್ತಾರೆ ಅನ್ನುವಂಥದ್ದು ಅದು ನಿಜವಾಗ್ಲೂ ಸುಳ್ಳಾಗಿರುತ್ತೆ. ಪೂರ್ ಅಥವಾ ಮಿಡಲ್ ಕ್ಲಾಸ್ ಪೀಪಲ್ಸ್ ಯೂಶಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಟ್ಯಾಕ್ಸನ್ನು ಪೇ ಮಾಡ್ತಿರ್ತಾರೆ. ಈ ರೀತಿಯಾದಂತಹ ಕಾನೂನಿನ ಒಂದು ವಿರುದ್ಧವಾದಂತಹ ಅಥವಾ ಕಾನೂನಿನ ಕೆಳಗಿನ ಒಂದು ಏನು ದಾರಿಗಳನ್ನ ಬಳಸಿಕೊಂಡು ಈ ರೀತಿಯಾದಂಥ ಟ್ಯಾಕ್ಸನ್ನು ಕಡಿಮೆ ಪೇ ಮಾಡ್ತಿರುವಂತಹ ಒಂದು ಅಸಮಾನ ವಿತರಣೆ ಆಗಿರ್ಬೋದು, ಆದಾಯದ ಒಂದು ಅಸಮಾನತೆ ಆಗಿರ್ಬೋದು, ಅಂಡ್ ಇಲ್ಲಿನ ಒಂದು ಮೂಲವಾದಂತಹ ಆದಾಯದ ಒಂದು ಸವೆತ ಅಂತ ಕರಿತೀವಿ, ಲಾಭದ ವರ್ಗಾವಣೆ ಅಥವಾ ಇನ್ಕಮ್ ಟ್ರಾನ್ಸ್ಫರ್ ಆಗುವಂಥದ್ದು, ಇದೆಲ್ಲವನ್ನು ಕೂಡ ಮಾಡ್ತಾ ಬರ್ತೀವಿ. ಸಮಾಜದ ಒಂದು ಸಾಮಾಜಿಕ ಮತ್ತು ನೈತಿಕ ಹದಗೆಡಿಸುವಂಥದ್ದು, ರಿಸ್ಕ್ ಆಫ್ ಎಕನಾಮಿಕ್ ಇನ್ಇಕ್ವಾಲಿಟಿ ಅಥವಾ ಪ್ರೈವಸಿಗೆ ಸಂಬಂಧಪಟ್ಟ ಹಾಗೆ ರೆಡ್ಯೂಸ್ಡ್ ಗೌರ್ಮೆಂಟ್ ರೆವಿನ್ಯೂ. ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಆದಾಯದ ಮೇಲೆ ನಿಮ್ಗೆ ಅವಾಗಲೇ ಇದು ಮಾಡಿದಾಗೆ 1000 ಕೋಟಿಗಳಷ್ಟು ಆದಾಯ ಇತ್ತು ಅಂತಂದರೆ ಅದ್ರ ಮೇಲೆ 30% ಯೂಶಲಿ ಇನ್ಕಮ್ ಟ್ಯಾಕ್ಸನ್ನು ಅಥವಾ ಕಾರ್ಪೊರೇಟ್ ಟ್ಯಾಕ್ಸನ್ನು ಪೇ ಮಾಡಬೇಕಾಗಿತ್ತು. ಅದರಿಂದ ಬರುವಂತಹ ಆದಾಯದಲ್ಲಿ ಸರ್ಕಾರ ತನ್ನ ಏನೋ ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇತ್ತು. ಬಟ್ ಈಗ ಆದಾಯವನ್ನೆಲ್ಲ ಬೇರೆ ಕಡೆ ಇದು ಮಾಡಿ ಟ್ಯಾಕ್ಸನ್ನು ಕಟ್ಟದಲ್ಲೇ ಇರೋದ್ರಿಂದಾಗಿ ಸರ್ಕಾರದ ಆದಾಯಕ್ಕೆ ಬೊಕ್ಕಸಕ್ಕೆ ಕಡಿಮೆ ಹಣ ಬೀಳ್ತಾ ಬರ್ತಾ, ಅದರಿಂದಾಗಿ ಹೆಚ್ಚಿನ ಒಂದು ಇನಿಷಿಯೇಟಿವ್ಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸರ್ಕಾರ ಏನು ಆರಂಭಿಸೋದಕ್ಕೆ ಆಗದಲ್ಲೇ ಇರುವಂಥದ್ದು. ಲೀಗಲ್ ಅಂಡ್ ಎಥಿಕಲ್ ಕನ್ಸರ್ನ್ಸ್ ಇವೆಲ್ಲ ಕತೆವಾಗಿ ಇದನ್ನು ಎದುರಿಸೋದಕ್ಕೆ ಏನೆಲ್ಲ ಒಂದು ಇನಿಷಿಯೇಟಿವ್ಗಳನ್ನ ತೆಗೆದುಕೊಳ್ಬೋದು, ಈ ಟ್ಯಾಕ್ಸ್ ಹೆವೆನ್ ಪ್ರದೇಶಗಳನ್ನ ಹೇಗೆ ತಡೆಗಟ್ಟೋದು ಅಂತ ಬಂದಾಗ, ನಿಯಂತ್ರಕ ವಿದೇಶಿ ಕಂಪನಿಗಳನ್ನು ನಿಯಂತ್ರಿಸುವಂತಹ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಿಯಮಗಳೇನಿದೆ ಅದನ್ನು ಬಲವರ್ಧನೆಯನ್ನು ಮಾಡುವಂಥದ್ದು, ಅನಿವಾಸಿ ಅಂಗಸಂಸ್ಥೆಗಳನ್ನ ಬಳಸಿಕೊಂಡು ನಿವಾಸಿ ನಿಗಮಗಳೊಂದಿಗಿನ ಸಮಸ್ಯೆಗಳನ್ನು ಸರಿಪಡಿಸುವಂಥದ್ದು, ದೇಶೀಯ ತೆರಿಗೆ ಕಾನೂನುಗಳನ್ನು ನಿಯಮಗಳನ್ನು ಇನ್ನೊಂದಷ್ಟು ರಿಫಾರ್ಮ್ಸ್ಗಳನ್ನು ಮಾಡಿ ತಿದ್ದುಪಡಿಗಳನ್ನು ಮಾಡುವಂಥದ್ದು, ಅಂಡ್ ನಕಾರಾತ್ಮಕವಾದಂತಹ ತೆರಿಗೆ ಪದ್ಧತಿ ಏನಿದೆ ಅದನ್ನು ಆದಷ್ಟು ಏನು ಒಂದು ಸಕಾರಾತ್ಮಕವಾದಂಥ ತೆರಿಗೆ ಪದ್ಧತಿಯಾಗಿ ಸರಿಪಡಿಸುವಂತಹ ಕೆಲಸವನ್ನು ಮಾಡುವಂಥದ್ದು, ಅಂಡ್ ಕನಿಷ್ಠ ತೆರಿಗೆ ದರ ಮತ್ತು ಮೂಲ ಸಮೇತ ಲಾಭ ವರ್ಗಾವಣೆ ಏನಿದೆ ಅದೆಲ್ಲವನ್ನು ಕೂಡ OECD ಅಥವಾ ಅದರ್ ದೇಶಗಳೊಂದಿಗೆ ಅಥವಾ ಅದರ್ ರಾಷ್ಟ್ರಗಳೊಂದಿಗೆ ಬಳಸಿಕೊಂಡು ಅದನ್ನು ಕಡಿಮೆ ಮಾಡುವಂಥದ್ದು, ಅಂಡ್ ಡಬಲ್ ಟ್ಯಾಕ್ಸೇಷನ್ ಅವಾಯ್ಡೆನ್ಸ್ ಏನು ಅಗ್ರಿಮೆಂಟ್ಗಳಂತ ಮಾಡ್ಕೋತಾರೆ ಯೂಶಲಿ. ಆ ಮೂಲಕ ಈ ರೀತಿಯಾದಂಥ ಟ್ಯಾಕ್ಸೇಷನ್ಗಳನ್ನು ಅವಾಯ್ಡ್ ಮಾಡೋದ್ರ ಮೂಲಕ ಅವರಿಗೆ ಅಲ್ಲೋಗಿ ಇನ್ವೆಸ್ಟ್ ಮಾಡಿದ್ರು ಕೂಡ ಹೆಚ್ಚಿನ ಒಂದು ಲಾಭವನ್ನು ಪಡೆದಲೇ ಇರುವಂತಹ ಒಂದಷ್ಟು ಸನ್ನಿವೇಶಗಳಿರ್ತವೆ. ಅದರಿಂದಾಗಿ ಮೂಲ ರಾಷ್ಟ್ರದಲ್ಲೇ ಆದಾಯವನ್ನು ಉಳಿಸ್ಕೋತೀವಿ. ಸೊ ಹಿಂಗೆ ಮಾಡೋದ್ರ ಮೂಲಕನೂ ಕೂಡ ನಮ್ಮಲ್ಲೇ ಆ ಹಣವನ್ನು ಆದಾಯವನ್ನು ಇಲ್ಲೇ ಉಳಿಸ್ಕೋತಾ ಬರ್ಬೋದು. ಸೊ ಇದೇನು ಟ್ಯಾಕ್ಸ್ ಹೆವನ್ಗೆ ಸಂಬಂಧಪಟ್ಟಂಥ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದೆ ಭಾವಿಸ್ತಾ ಈ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಿ. Thank you.